ಎಲ್ಲ ವೀಕ್ಷಕರಿಗೂ ಭಾರತದ ಮುತ್ತು ಎಂಬ ಯೂಟ್ಯೂಬ್ ಚಾನಲ್ ವತಿಯಿಂದ ನಮಸ್ಕಾರಗಳು. ಇವತ್ತಿನ ವಿಷಯ ಏನೆಂದರೆ ರನ್ನ ಕವಿಯರ ಬಗ್ಗೆ ತಿಳಿಸುತ್ತಿದ್ದೇನೆ. ತ್ರಿರತ್ನತ್ರಯರಲ್ಲಿ ಒಬ್ಬರಾಗಿದ್ದಾರೆ. ಪಂಪ, ಪೊನ್ನ, ರನ್ನರಲ್ಲೂ ಸಹ ಒಬ್ಬರಾಗಿದ್ದು, ಕವಿ ಚಕ್ರವರ್ತಿಯಲ್ಲೂ ಸಹ ಒಬ್ಬರಾಗಿದ್ದಾರೆ. ಪೊನ್ನ, ರನ್ನ, ಜನ್ನರಲ್ಲೂ ಸಹ ಒಬ್ಬರಾಗಿದ್ದು, ಇವರು ಹತ್ತನೇ ಶತಮಾನದ ಕವಿಯಾಗಿದ್ದು, ಇವರ ಕೃತಿಯಲ್ಲಿ ಇವರು ಪೊನ್ನ ಮತ್ತು ಪಂಪನನ್ನು ಸ್ಮರಿಸುತ್ತಾ, ಇವರು ಪಂಪನ ಹಿಂದಿನ ಕವಿಯಾಗಿದ್ದು, ರನ್ನ ಕವಿಯವರು ಬಲೆಗಾರ ಕುಲಕ್ಕೆ ಸೇರಿದ್ದು, ಈತನ ತಾಯಿ ಅಬ್ಬಲಬ್ಬೆ, ತಂದೆ ಜಿನವಲ್ಲಭೇಂದ್ರನಾಗಿದ್ದು, ಈತನ ಸಹೋದರರು ದೃಢಬಾಹು, ರಾಚನ್ನ, ಮಾರಯ್ಯನಾಗಿದ್ದು, ಈತನ ಪತ್ನಿಯರು ಶಾಂತಿ ಮತ್ತು ಜಕ್ಕಿಯರಾಗಿದ್ದು, ಈತನ ಗುರುಗಳು ಅಜಿತನಾಥ ಸೇನಾಚಾರ್ಯರಾಗಿದ್ದು, ಇವರು ಗಂಗರ ರಾಜ ಚಾವುಂಡರಾಯನ ಆಶ್ರಯದ ನಂತರ ಕವಿ ಚಕ್ರವ ಚಕ್ರವರ್ತಿಯಾದಂತಹ ಚಾವುಂಡರಾಯನ ಆಶ್ರಯದಲ್ಲಿ, ತೈಲಪ್ಪನ ಆಶ್ರಯದಲ್ಲಿ ಆಶ್ರಯದಾತನಾಗಿ ದಾನ ಚಿಂತಾಮಣಿ ಎಂದು ಖ್ಯಾತಿಯಲಾದಂತಹ ಅತ್ತಿಮಬ್ಬೆಯ ಆಶ್ರಯದಲ್ಲಿ ಅವಳ ಸಹಾಯದಿಂದ ಕಾವ್ಯವನ್ನು ರಚಿಸಿದ್ದಾನೆ ಎಂದು ಸಹ ವಿದ್ವಾಂಸರು ತಿಳಿಸಿದ್ದಾರೆ. ರನ್ನ ಕವಿಯವರು ಹಂತ ಹಂತವಾಗಿ ಚಾಲುಕ್ಯ ರಾಜ ತೈಲಪ್ಪನಲ್ಲಿ ಆಶ್ರಯ ಪಡೆದು, ಈತನಿಗೆ ತೈಲಪ್ಪನು ಆಣೆ, ದನ ಮತ್ತು ಇನ್ನಿತರ ವ್ಯವಸ್ಥೆಯನ್ನು ನೀಡಿ ಕವಿ ಚಕ್ರವರ್ತಿ ಎಂದು ಸಹ ಬಿರುದನ್ನು ನೀಡಿದ್ದಾರೆ. ತೈಲಪ್ಪನ ಮಗನಾದ ಸತ್ಯಾಶ್ರಯನನ್ನು ತನ್ನ ಕೃತಿಯಾದ ಸಾಹಸ ಭೀಮ ವಿಜಯಂ ಕೃತಿಯಲ್ಲಿ ಭೀಮನಿಗೆ ಸಮೀಕರಿಸಿದ್ದಾನೆ. ರನ್ನ ಕವಿಯವರು ಅತಿ ಕೆಚ್ಚು ಮತ್ತು ಆತ್ಮವಿಶ್ವಾಸವುಳ್ಳ ಕವಿಯಾಗಿದ್ದು, ರನ್ನ ಬಲೆಗಾರ ಕುಲದಲ್ಲಿ ಜನಿತ ಜನಿಸಿದರೂ ಸಹ ಕೂಡ ಇವರನ್ನು ವೈಶ್ಯ ಕುಲತಿಲಕ ಎಂದು ಎನಿಸಿಕೊಂಡಿದ್ದಾನೆ. ಇವರು ಇವರು ತನ್ನ ಕೃತಿಯಲ್ಲಿ ತನ್ನ ಕೃತಿಯ ಹೆಮ್ಮೆ ಮತ್ತು ತನ್ನನ್ನು ತಾನು ಹೊಗಳಿಕೊಂಡಿದ್ದಾನೆ. ಇವರು ಇವರ ರನ್ನನಿಗಿಂತ ಹಿಂದಿನ ಕವಿಯಾದಂಥ ಸಂಸ್ಕೃತದ ಕವಿಗಳಾದಂಥ ವಾಲ್ಮೀಕಿ, ಕಾಳಿದಾಸ, ವ್ಯಾಸ, ವಾಮನನ್ನು ನೆನೆಸುತ್ತಾ ಮತ್ತು ಕನ್ನಡ ಕವಿಯಾದಂಥ ಪೊನ್ನ ಮತ್ತು ಪಂಪನನ್ನು ತನ್ನ ಕೃತಿಯಲ್ಲಿ ನಮ್ಮ ರನ್ನರು ಸಹ ಸ್ಮರಿಸಿದ್ದಾರೆ. ರನ್ನ ಕವಿಯವರಿಗೆ ಹಲವಾರು ಬಿರುದುಗಳು ದೊರೆತಿವೆ. ಅವುಗಳೆಂದರೆ ಕವಿ ಚಕ್ರವರ್ತಿ, ಉಭಯ ಕವಿ ಎಂದು ಸಹ ಇವರಿಗೆ ಹಲವಾರು ಬಿರು ಬಿರುದುಗಳು ದೊರಕಿವೆ. ಇವರು ರಚಿಸಿರುವ ಅಜಿತನಾಥ ಪುರಾಣ ಮತ್ತು ಸಾಹಸ ಭೀಮ ವಿಜಯಂ ಕೃತಿಯು ಉಪಲಬ್ಧವಾಗಿ ಸಿಕ್ಕಿದೆ. ಇನ್ನಿತರ ಕೃತಿಗಳು ಸಿಗಲಿಲ್ಲ. ಅವುಗಳು ಯಾವುದ್ಯಾವುದೆಂದರೆ ಚಕ್ರೇಶ್ವರ ಚರಿತ್ರ, ಪರಶುರಾಮ ಚರಿತ್ರ ಮತ್ತು ಇನ್ನು ಇನ್ನೊಂದು ಕೃತಿ ಎಂದರೆ ರನ್ನ ಕಂದ ಎಂಬ ಕೃತಿಯಲ್ಲಿ ಹಲವಾರು ಪದ್ಯಗಳು ದೊರಕಿವೆ. ಇನ್ನು ಸಂಕ್ಷಿಪ್ತವಾಗಿ ಎಲ್ಲ ಪುಟಗಳು ಸರಿಯಾದ ರೀತಿಯಲ್ಲಿ ದೊರೆಯಲಿಲ್ಲ. ಈ ಮೇಲಿನ ಎಲ್ಲ ವಿಷಯವು ರನ್ನ ಕವಿಯವರ ವಿಶೇಷ ವಿಷಯವಾಗಿದ್ದು, ಕವಿ ಚಕ್ರವರ್ತಿ ನಮ್ಮ ರನ್ನ ಕವಿಯವರು ಕವಿ ಚಕ್ರವರ್ತಿ ಎಂದು ಸಹ ಬಿರುದನ್ನು ಪಡೆದುಕೊಂಡಿದ್ದು, ಅತಿ ಹೆಚ್ಚು ಕನ್ನಡಕ್ಕೆ ಒಳ್ಳೆಯ ರೀತಿಯ ಆತ್ಮವಿಶ್ವಾಸವುಳ್ಳ ಕವಿಯಾಗಿದ್ದು, ಮುಂದಿನ ವಿಡಿಯೋದಲ್ಲಿ ಅಜಿತನಾಥ ಪುರಾಣ ಮತ್ತು ಸಾಹಸ ಭೀಮ ವಿಜಯ ಕೃತಿಯ ಬಗ್ಗೆ ತಿಳಿಸುತ್ತೇನೆ. ನೀವು ಎಲ್ಲ ಆ ವಿಡಿಯೋಕ್ಕೆ ಎಲ್ಲ ವೀಕ್ಷಕರು ಸಹಕಾರ ನೀಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.